ಹಲೋ.
ಹೇಳಿ.
ಹಾಂ ಸರ್, ಮಂಡ್ಯ ರಮೇಶ್ ಸರ್ ಅಲ್ಲ?
ಹೌದು.
ಸರ್, ನಮ್ಮ ಹೆಸರು ರೇಣುಕಾ ಪ್ರಸಾದ್ ಅಂತ. ನಾವು ಇಲ್ಲಿ ಬೆಂಗಳೂರು ಆರ್ ನಗರದಿಂದ ಮಾತಾಡೋದು.
ಹೇಳಿ ಗೆಳೆಯ.
ಸರ್, ನಾನು ಆಸೆ ಧಾರಾವಾಹಿನ ಈ ರೀಸೆಂಟಾಗಿ ಒಂದು 15-20 ಡೇಸಿಂದ ನೋಡ್ತಾ ಇದ್ದೀನಿ.
ಹಾಂ ಓಕೆ.
ಅದು ಎಷ್ಟು ನನ್ಗೆ ಇನ್ಸ್ಪೈರ್ ಆಗಿದೆ ಅಂತಂದರೆ, ಅದು ನನ್ನ ಲೈಫಲ್ಲಿ ನಡೆದಿರೋ 80% ಸ್ಟೋರಿನೇ ಬರ್ತಾ ಇದೆ.
ಹೌದಾ?
ಹೌದು. ನಾನು ಅಲ್ಲಲ್ಲ, ಮೀನಾ ಮತ್ತೆ ಸೂರ್ಯ ಕಷ್ಟಪಡ್ತಾ ಇದಾರಲ್ಲ, ಸೇಮ್ ಕಷ್ಟನ ನಾನು 1997 2001ವರೆಗೂ ಕಷ್ಟಪಟ್ಟಿದ್ದೀನಿ.
ನೋಡಿ. ಹಾಂ ಹ್ಞೂ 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 ಹ್ಞೂ
ಆಮೇಲೆ ಚೇಂಜಸ್ ಆಯಿತು ಲೈಫಲ್ಲಿ, ನಾವು ದುಡಿದ್ವಿ, ಒಂದು ಲೆವೆಲ್ ಬಂದು ನನಗೂ 3 ಜನ ಗಂಡು ಮಕ್ಕಳಿದ್ದಾರೆ. ಅದೇನಾಗಿದೆ ಅಂತಂದ್ರೆ, ಕೊನೆ ಮಗ ರವಿ ಹೇಳಿದ್ರೆ ಕೇಳಿದ್ರೆ ಮದುವೆ ಆದ.
ಹೌದು.
ನಿಮ್ಮ ಎಗೇನ್ಸ್ಟ್ ಇರೋ ವಾಸುದೇವ್ ಅವ್ರ ಮಗಳನ್ನ, ನನ್ನ ದೊಡ್ಡ ಮಗ ನಮ್ಮ ಫ್ಯಾಮಿಲಿ ದುಶ್ಮನ್ ಮಗಳನ್ನ ಮದುವೆ ಆಗ್ಬಿಟ್ಟ.
ಹೌದು. ಹಾಂ ಹೋಗ್ಯತೆಗೆ.
ಅವನು ಸೆಪರೇಟ್ ಇದ್ದಾನೆ.
ಹ್ಞೂ
ಆಯ್ತಾ? ಆಸ್ ಯೂಶುವಲ್ ಅದ್ರಲ್ಲಿ ಏನಂತಂದ್ರೆ, ಸೂರಿ ನಿಮ್ಗೆ ಬಹಳ ಇಷ್ಟ ಅಲ್ವಾ?
ಹ್ಞೂ ಹ್ಞೂ ಹೌದು.
ಎರಡನೇ ಮಗ ನನ್ಗೆ ಬಹಳ ಇಷ್ಟ.
ಇಲ್ಲೂ ಅವನು ಸೂರ್ಯ ಎರಡನೇ ಮಗ ನಮಗೆ ಇರಲಿ. ಹ್ಞೂ
ಹಾ, ನನಗೆ ಜಯಂತ್ ಅಂತ ಅಂದ್ಬಿಟ್ಟು ಎರಡನೇ ಮಗ, ಅವನು ನನ್ಗೆ ತುಂಬಾ ಇಷ್ಟ.
ಹ್ಞೂ
ಮೂರನೇ ಮಗ ಅಮ್ಮಂಗ್ ಬಹಳ ಪ್ರೀತಿ. ನನಗೆ ಹೇಳಿದ್ರೆ ಹೋದ್ರು ಏನೇ ಆಗ್ಲಿ ಅಮ್ಮಂಗೆ ಹೇಳ್ಬಿಟ್ಟು ಮಾಡ್ಕೊಳ್ತಾನೆ.
ಹ್ಞೂ ಹೌದು. ಏನು ಡಿಟೋ ಕತೆ ಅಲ್ಲ ಸರ್?
Same sir, 80%.
ಹಾಂ
ಅದನ್ನ ನೋಡ್ಬಿಟ್ಟು ನಾನು 15-20 ಡೇಸ್ ಇಂದ ನೋಡ್ಬಿಟ್ಟು ಡಿಸ್ನಿ ಹಾಟ್ಸ್ಪಾಟ್ ಅಲ್ಲಿ ಬರ್ತೈತಲ್ಲ, ಫ್ರಮ್ ಒಂದಿಂದ ನೋಡಿದೀನಿ ನಾನು, ಒಂದಿಂದ ನೋಡಿದೀನಿ.
ಹಾಂ ಹಾಂ ಮೊದಲಿಂದ ಎಲ್ಲ ಎಪಿಸೋಡು. ಹಾಂ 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 ಓಕೆ.
ನನ್ನ ಲೈಫಿನ 80% ಅದ್ರಲ್ಲಿದೆ ಸರ್.
ನೋಡಿ, ಕಾಕತಾಳೀಯ ಅಂತಾರೆ ಇದಕ್ಕೆ.
ಹೌದು ಸರ್, ಹೌದು. ಅದರಿಂದ ನಾನು ಅದೊಂದು ಸೀರಿಯಲ್ ಮಾತ್ರ ಮಿಸ್ ಮಾಡೋದೇ ಇಲ್ಲ ನಾನು.
ಎಲ್ಲ ತುಂಬ ಒಳ್ಳೆ ರೇಟಿಂಗ್ ಇದೆ ಕರ್ನಾಟಕದ ಪ್ರತಿ.
ಹಾಂ,
ಇವತ್ತು ಎಲ್ಲೋದ್ರು ಆಸೆ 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 ಅಂತ ನೋಡಿದೀನಿ ನೋಡಿ. ಎಲ್ಲೋದ್ರು ಗೋವಾಕ್ಕೆ ಯಾರೋ ಹೋಗಿದ್ರು ಅಲ್ಲಿ ಹುಡ್ಕೊಂಡು ಕನ್ನಡಿಗರೆಲ್ಲರೂ ಇಲ್ಲಿ ಉತ್ತರ ಕರ್ನಾಟಕ ತುಂಬ ನೋಡ್ತಾರೆ.
ಅದ್ರಲ್ಲಿ ಬರೋ ಹ್ಮ್ ಹೌದು ಸರ್.
ಯಾವ್ಯಾವ ಟೈಮಲ್ಲಿ ಫೋನ್ಗಳೆಲ್ಲ ಮಾಡಿ ಅಭಿಮಾನಿಗಳು ಭಾಳ ಪ್ರೀತಿಯಿಂದ, ಸಾರ್ ನಮಗೆ ನಿಮ್ಮ ತಂದೆ ಹಿಂಗೆ ಪಾತ್ರ ಮಾಡ್ತಾ ಇರೋದು.
ಅದು ಸರ್, ಅದು ಮನೆ ಹಿರೀಕ ಆಗಿ ನಾನು ತುಂಬಾ ಕನ್ಫ್ಯೂಸ್ ಅಲ್ಲಿ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಆಯ್ತಾ? ತುಂಬಾ ಅಂದ್ರೆ ತುಂಬಾ ಕನ್ಫ್ಯೂಸ್ ಅಲ್ಲಿ ಇದ್ದೆ. ತಮ್ಮ ನಟನೆ ನೋಡ್ಬಿಟ್ಟು ಅದನ್ನೇ ನಾನು ಫಾಲೋ ಮಾಡ್ತಾ ಇದ್ದೀನಿ.
ಅಯ್ಯಯ್ಯೋ.
ರಾಜರಾಜೇಶ್ವರಿ ಹಣೆ ಇವತ್ತು ಶುಕ್ರವಾರ ಹೇಳ್ತಾ ಇದ್ದೀನಿ. ನಾವಿಲ್ಲಿ ಆರ್ ಆರ್ ನಗರದಿಂದ ನಮ್ಗೆ ರಾಜರಾಜೇಶ್ವರಿ ದೇವಸ್ಥಾನ ಬಹಳ ಭಕ್ತಿ.
Okay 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 okay.